ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಯ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ನಮಸ್ಕಾರ ಕರ್ನಾಟಕ. ಒಂದಷ್ಟು ಪ್ರಶ್ನೆಗಳು. ಇಷ್ಟು ದಿವಸ ಒಂದು ಸೌಜನ್ಯ ಪ್ರಕರಣ ಆಯಿತು, ತಾವು ಮೂಗು ತೂರಿಸ್ಲಿಲ್ಲ, ಮಾತಾಡಲಿಲ್ಲ, ಈಗ ಮಾತಾಡ್ತಾ ಇದ್ದೀರಂತ. I just wanted to give a clarity that ಹಿಂದೆ ನಡೆದಂಥ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಗಳ ಕೊರತೆ ಇತ್ತು, ಒಂದಷ್ಟು ಜನ ಮುಂದಾಳತ್ವ ವಹಿಸಿದ್ರು. ಕರ್ನಾಟಕದಲ್ಲಿ ಎಲ್ಲ ವಿಚಾರಕ್ಕೂ ನಾನು ಮೂಗು ತೂರಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ, but we were monitoring Soujanya ಪ್ರಕರಣವನ್ನು ಮಾನಿಟರ್ ಮಾಡ್ತಾ ಇದ್ವಿ. ನಾನು ಧ್ವನಿ ಮಾಡ್ತೀನಿ ಅಂತಂದ್ರೆ ಅದಕ್ಕೊಂದು ನಿಯತ್ತು ತಾಕತ್ತು ಇದ್ದೇ ಇರುತ್ತೆ. ನಾನೇನಾದ್ರೂ ಕೇಸ್ ಎತ್ಕೊಂಡ್ರೆ ಅದನ್ನ ಒಂದು ಗತಿ ಕಾಣಿಸೋ ಅಂತ ಒಂದು ಫೋಕಸ್ ಇದ್ದೇ ಇರುತ್ತೆ. ಇವತ್ತು 3 days, last 3 days we are voicing for this serial rapes, killing and burying. ಅತ್ಯಾಚಾರ ಮಾಡೋದು ಎತ್ತಾಕೊಂಬಂದು ಯಾವುದೋ ಅನಾಥ ಹೆಣ್ಮಕ್ಳನ್ನ ಧರ್ಮಸ್ಥಳದ ಸುತ್ತಮುತ್ತ ಅವುಗಳನ್ನ ಚೆನ್ನಾಗಿ ಮಜಾ ಮಾಡೋದು. ಯಾವ ಮಟ್ಟಕ್ಕೆ ಅಂದ್ರೆ ಒಂದು ಮೃಗದ ರೀತಿ ಅವುಗಳನ್ನ. ಆಮೇಲೆ do know one thing, Soujanya ಕೇಸಿನ ಪ್ರಕರಣದಲ್ಲಿ ಆರೋಪಿ ಇಂಡಿಯಾದಲ್ಲೇ ಇಲ್ಲ. Do know where is? Soujanya ಪ್ರಕರಣದ ಬಗ್ಗೆನೂ ಕೇಳ್ತೀನಿ ನಿಮ್ಗೆ. ನೀವು ಇಷ್ಟೆಲ್ಲ ಹೋರಾಟ ಮಾಡಿದ್ರಲ್ಲ, ಸೌಜನ್ಯ ಪ್ರಕರಣದ ಆರೋಪಿ ಯಾರು ಅಂತ ನಿಮಗೆ ಗೊತ್ತಿದೆ. ಆ ಆರೋಪಿ ಇಂಡಿಯಾ ಬಿಟ್ಟು ಬೇರೆ ದೇಶದಲ್ಲಿ ಸೆಟ್ಲ್ ಆಗಿದ್ದಾನೆ, ಗೊತ್ತಾ ನಿಮ್ಗೆ? ನೀವು ಮಾಡಿದಂತ ಹೋರಾಟ ಎದುರಾಳಿನ ಎಚ್ಚೆತ್ಕೊಂಡು ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ. ಆ ಮಟ್ಟಕ್ಕೆ ಇವರು ಎದುರಾಳಿಗಳು, ಆ ಮಟ್ಟದ ಆಕ್ಯುಪೆನ್ಸಿ ಇದೆ. ಈಗ ಯಾಕೆ ನಾನು ಈ ವಿಚಾರ ಎತ್ಕೊಂಡೆ ಅಂತಂದ್ರೆ, ಈ ಸ್ವಲ್ಪ ಇತಿಹಾಸ ತೆಗೆದು ನೋಡಿದಾಗ ಲಂಕೇಶ್ ಪತ್ರಿಕೆ ಓಪನ್ ಆಗಿ, I have copies here, open ಆಗಿ ಅದನ್ನ ನಾನು ಫೇಸ್ಬುಕ್ ಅಲ್ಲೂ ಸಹ ಹಾಕಿದ್ದೀನಿ. ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ಮಂಜುನಾಥನ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಡೈರೆಕ್ಟ್ ಆಗಿ ಬರ್ದಿದ್ದಾರೆ. ಲಂಕೇಶ್ ಬರ್ದಿದ್ದಾರೆ, ಹಾಯ್ ಬೆಂಗಳೂರು ಬರ್ದಿದ್ದಾರೆ. There is lot of evidences. ಎಷ್ಟೋ ಜನ ಕೇಳ್ತಾ ಇದ್ರು, ಯಾವ ಆಧಾರದ ಮೇಲೆ ಹೇಳ್ತಿದ್ರು, ಯಾವ ಆಧಾರದ ಮೇಲೆ ಬರೆದ್ರು ಇವ್ರ ಮೇಲೆ? ಆ ಧರ್ಮಸ್ಥಳ ಆಡಳಿತಗಾರರು ಯಾಕೆ ಇವ್ರ ಮೇಲೆ ಕ್ರಮ ತಗೊಂಡಿಲ್ಲ? ಹಾಯ್ ಬೆಂಗಳೂರು, ಲಂಕೇಶ್, ಸಾಕಷ್ಟು ಪತ್ರಿಕೆಗಳಲ್ಲಿ ಬಂದಿದೆ, ಸಾಕಷ್ಟು ಯೂಟ್ಯೂಬರ್ಸ್ ಓಪನ್ ಆಗಿ ಮಾತಾಡಿದ್ದಾರೆ, ಯಾಕೆ ಕ್ರಮ ಆಗಿಲ್ಲ? ಸತ್ಯ ಇದೆ ತಾನೇ? ಆಮೇಲೆ ಯಾಕೆ ಈಗ ಯಾಕೆ ಮಾತಾಡ್ತಾ ಇದ್ದೀನಿ? ಈ ಒಂದು ಸರಣಿ ಪ್ರಕರಣ, ಸರಣಿ ಅತ್ಯಾಚಾರ, ಸರಣಿ ಕೊಲೆ, ಸರಣಿ ಆ ಕೊಂದಂತ ಹೆಣ್ಣು ಮಕ್ಕಳು ಯಾರು, ಯಾವ ಎತ್ತ ಹೆಣ್ಣು ಮಕ್ಕಳು ಗೊತ್ತಿಲ್ಲ, ಯಾವ ತಂದೆ ತಾಯಿ ಹೆಣ್ಣು ಮಕ್ಕಳನ್ನ ಗೊತ್ತಿಲ್ಲ. ಚೆನ್ನಾಗಿ ಅವಳ ಫಿಗರು ಎತ್ತಾಕಂಬ, ರೂಮಲ್ಲಿ ಮಜಾ ಮಾಡು, ಅವಳಿಗೆ ಹಿಂಸೆ ಕೊಡು, ಚೆನ್ನಾಗಿ ಮಜಾ ಮಾಡಿದ್ಮೇಲೆ ಅವಳೆಲ್ಲ ನಾವು ಬಾಯಿಗೆ ಬಿಟ್ಬಿಡ್ತಾಳೆ ಅಂತ ಕೊಲೆ ಮಾಡು. ಜಸ್ಟ್ ಇಮ್ಯಾಜಿನ್, ಇದನ್ನೆಲ್ಲ ಮಾಡಿರೋದು ಹಿಂದೂ ಅಲ್ಲ. ಆಮೇಲೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಿಂದೂ ಹಿಂದೂ ಅಂತ ಕರ್ನಾಟಕದಲ್ಲಿ ಬಾಯಿ ಬಡ್ಕಂದಂತ ಹಿಂದೂ ಹೋರಾಟಗಾರರು ಎಲ್ರಿ ಹೋಗಿದ್ದೀರಾ?
ಧರ್ಮಸ್ಥಳದಲ್ಲಿ ಸರಣಿ ಈ ಭೀಮಾ ಏನ್ ಹೇಳ್ತಾ ಇದ್ದಾನೆ, ಬೇಸ್ಡ್ ಆನ್ ಭೀಮಾ ಸ್ಟೇಟ್ಮೆಂಟ್, ಭೀಮನ ಕಂಪ್ಲೇಂಟು, ಭೀಮನ ಸ್ಟೇಟ್ಮೆಂಟು, ಭೀಮಾ ಒಂದು ಸ್ಕೆಲಿಟನ್ ತಂದು ಅಲ್ಲಿ ಲೋಕಲ್ ಪೊಲೀಸ್, ಧರ್ಮಸ್ಥಳದ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾನೆ. ಬೇಸ್ಡ್ ಆನ್ that ಜೊತೆನಲ್ಲಿ ನ್ಯಾಯಾಲಯದ ಮುಂದೆ ತನ್ನ ಸ್ವಇಚ್ಛ ಹೇಳಿಕೆಯನ್ನು ರೆಕಾರ್ಡ್ ಮಾಡಿದ್ದಾನೆ. ಬೇಸ್ಡ್ ಆನ್ this ನಾನು ಪ್ರಶ್ನೆ ಕೇಳೋದು ಅಂತಂದ್ರೆ, ಅಲ್ಲಿ 1000ಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ರೇಪ್ ಆಗಿದ್ದಾರೆ, ಕೊಲೆ ಆಗಿದೆ, ಅವ್ರನ್ನ ಮುಚ್ಚಾಕಿದ್ದಾರೆ. ಎಲ್ಲೋದ್ರು ಹಿಂದೂ ಹೋರಾಟಗಾರರು? ಅಲ್ಲಿ ರೇಪ್ ಆಗಿರೋರು, ಮರ್ಡರ್ ಆಗಿರೋರು ಧರ್ಮಸ್ಥಳದ ಸುತ್ತಮುತ್ತ ಅವ್ರು ಯಾರು ಬಾಂಗ್ಲಾದೇಶಿಗಳಲ್ಲ, ಅವ್ರು ಯಾರು ಮುಸಲ್ಮಾನರಲ್ಲ, ಅವ್ರು ಯಾರು ಕ್ರಿಶ್ಚಿಯನ್ಸ್ ಅಲ್ಲ. ಮತ್ತೆ ನಮ್ಮ ಹಿಂದೂ ಹೆಣ್ಮಕ್ಳನ್ನ ರೇಪ್ ಮಾಡಿ ಮರ್ಡರ್ ಮಾಡಿ ಮುಚ್ಚಾಕವ್ರೆ ಅಂತ ಒಬ್ಬ ವ್ಯಕ್ತಿ ತನ್ನ ಎದೆ ಮುಟ್ಕೊಂಡು, ಆಮೇಲೆ ಅವನು ಅಷ್ಟಿಷ್ಟು ಅನುಭವಿಸಿಲ್ಲ ಭೀಮಾ. ಅವನು ಹೇಳ್ತಾನೆ, ಒಂದು 20 ವರ್ಷದ ಹೆಣ್ಣು ಮಗಳ ಮೇಲೆ ಮೈಯೆಲ್ಲ ಆಸಿಡ್ ಹಾಕಿ ಸುಟ್ಟಾಕಿದ್ರಂತೆ, ಪ್ರೈವೇಟ್ ಪಾರ್ಟ್ಗೆಲ್ಲ ಆಸಿಡ್ ಹಾಕಿದ್ರಂತೆ. ಎಷ್ಟು ದೊಡ್ಡ ಕಾಮುಕರು, ಎಷ್ಟು ದೊಡ್ಡ ಕೊಲೆಗಾರರು. ಜೈನ ಸಮುದಾಯ ಒಂದು ಸೊಳ್ಳೆಯನ್ನು ಕೂಡ ಹೊಡೆಯಕ್ಕೆ ಹಿಂದೆ ಮುಂದೆ ತೊಳೆಯುತ್ತೆ, ಬಾಯಿಗೆ ಬಟ್ಟೆ ಕಟ್ಕೊಂತಾರೆ. ಏನಕ್ಕೆ ಅಂತಂದ್ರೆ ಅದೇ ಸಮುದಾಯದಲ್ಲಿ ಇಂಥ ವಿಕೃತ ಕಾಮಿಗಳು, ಇಂಥ ಕೊಲೆಗಾರರು ಇರ್ತಾರ. ಅಲ್ಲಿ ಕೊಲೆ ಆಗಿದ್ದೆಲ್ಲ ಹಿಂದೂ ಹೆಣ್ಮಕ್ಳಲ್ವಾ? ಸಾಬ್ರ ಹೆಣ್ಮಕ್ಳ ಎಲ್ಲಿ ಸತ್ತೋಗಿದ್ದೀರೋ ಹಿಂದೂ ಹೋರಾಟಗಾರರ, ನಕಲಿ ಹಿಂದೂ ಹೋರಾಟಗಾರರ? ಯಾಕೆ ಅವರು ಶ್ರೀಮಂತರ ಮಕ್ಕಳು, ಪ್ರಭಾವಿಗಳ ಮಕ್ಕಳಾಗಿದ್ರೆ ಹೋರಾಟ ಒಂದಷ್ಟು ರೋಲ್ ಕಾಲ್ ಕೊಡ್ತಾರೆ ಅಂತ. Thank god, ಈ ಎಲ್ಲ ರೇಪ್ಗಳು ಮಾಡ್ದೋನು ಒಂದು ಹಿಂದೂ, ಒಂದು ಮುಸಲ್ಮಾನ ಅಲ್ಲ, ಕ್ರಿಶ್ಚಿಯನ್ಸ್ ಅಲ್ಲ, ಪಾರ್ಸಿ ಅಲ್ಲ. ಮತ್ತೆ ಈ ಹೆಣ್ಮಕ್ಳ ಪರವಾಗಿ ಲಕ್ವಾ ಹೊಡೆದಿದ್ಯಾ? ಹಿಂದೂ ಹೋರಾಟಗಾರರಿಗೆ ಲಕ್ವಾ ಹೊಡೆದಿದ್ಯೇನೋ ಮುತಾಲಿಕ್, ಪ್ರಮೋದ್ ಮುತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ? Why are you not speaking about this? Love ಜಿಹಾದ್ ಬಗ್ಗೆ ಮಾತಾಡೋ, ಲವ್ ಜಿಹಾದ್ ಅಲ್ಲ ರೀ, ಲವ್ ರೇಪ್ ಇದು, ಜಿಹಾದಿ ರೇಪ್ ಇದು. ಅದು ಮಾಡಿರೋದು ಯಾರು? ಮಾನಗೇಡಿಗಳು. ಸಮಾಜದಲ್ಲಿ ತಮ್ಮನ್ನ ದೇವರು ಅಂತ ವೈಭವೀಕರಣ ಮಾಡ್ಕೊಳೋ ಅಂತ ಹಲ್ಕಟ್ಟುಗಳಿಗೆ ಕೆಲಸವನ್ನ ಮಾಡಿದ್ದಾರೆ. ನಾಚಿಕೆ ಮಾನ ಮರ್ಯಾದಿಲ್ವಾ? ಸರ್ಕಾರ ಮೌನವಾಗಿಲ್ಲ. ಸಿದ್ದರಾಮಯ್ಯ ಯೋಚನೆ ಮಾಡ್ತಾ ಇದ್ದಾನೆ, ಇಷ್ಟು ದೊಡ್ಡ ಇಶ್ಯೂನ ನನ್ನ ಸರ್ಕಾರ ಹ್ಯಾಂಡ್ಲ್ ಮಾಡ್ಬೇಕಲ್ಲ, ಇವನೊಬ್ಬ ಪ್ರಭಾವಿ. ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದಾನೆ ಅಂತಲ್ಲ, they are working a strategy, ಹೆಂಗ್ ಫಿಕ್ಸ್ ಮಾಡಬೇಕು ಅಂತ. 3 ದಿವಸ ಆಯ್ತು ನಾವು ಈ ಪ್ರಕರಣವನ್ನ ತಗೊಂಡು. National media Times Now take over ಮಾಡ್ತು. ರಾಷ್ಟ್ರ ವ್ಯಾಪ್ತಿನಲ್ಲಿ ಈ ಕೊಲೆ ಡಿಸ್ಕಷನ್ ಅಲ್ಲಿ ಇದೆ.
ಎರಡನೇ ದಿವಸ ಮಂಗಳೂರು SP Arun Kumar press statement ಅನ್ನ ಕೊಡ್ತಾರೆ. ಎರಡನೇ ಒಳ್ಳೆಯ ಡೆವಲಪ್ಮೆಂಟ್ ಈ ಕೇಸಲ್ಲಿ ನಾವು ನಮ್ಮ ಟೀಮ್ ಕೈ ಇಟ್ಟ ಮೇಲೆ ಆಗಿರುವಂತ ಒಳ್ಳೊಳ್ಳೆ ಬೆಳವಣಿಗೆ ಅಂದ್ರೆ, ಟೈಮ್ಸ್ ನಾವು ರಾಷ್ಟ್ರೀಯ ಮಾಧ್ಯಮ ನ್ಯಾಷನಲ್ ನ್ಯೂಸ್ ಟೇಕ್ ಓವರ್ ಮಾಡ್ತು. ಟೈಮ್ಸ್ ನಾವು ಒನ್ ಆಫ್ the top ಪತ್ರಿಕಾ ಪ್ರಕಟಣೆ ಕೊಡ್ತಾರೆ with details of the case. ಎರಡನೇ ಒಳ್ಳೆಯ ಡೆವಲಪ್ಮೆಂಟ್. ಮೂರನೇ ಡೆವಲಪ್ಮೆಂಟ್, ನಾನು ಚೂ ಬಿಟ್ಟಿದ್ದು ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ಚೂ ಬಿಟ್ಟೆ. ಅದು ನನ್ನದೇ ಆದಂತ ಒಂದು ಚಾಣಕ್ಯತನದಿಂದ ಅವ್ರನ್ನ ಪ್ರಶ್ನೆ ಮಾಡಿದೆ. ನಿನ್ನೆ ಪ್ರಶ್ನೆ ಮಾಡಿದ್ದು, ಸಂಡೇ ನಿನ್ನೆ ಪ್ರಶ್ನೆ ಮಾಡಿದೆ. ಮೇಡಮ್ ಅವರು ತುಂಬಾ ಒಳ್ಳೆಯವರು, ಇರ್ಲಿ ಅವ್ರು, I know ಅವ್ರು ಪರ್ಸನಲಿ. ಬಟ್ ಆದ್ರೆ ಈ ಸರಣಿ ಕೊಲೆಗಳ ವಿಚಾರ ಬಂದಾಗ ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ನಾನೊಬ್ಬ ಚೇರ್ಮನ್ ಆಗಿ ಪ್ರಶ್ನೆ ಮಾಡಿದೆ ಹೊರತು, ಅವ್ರು ನಮ್ಮ ಹಿರಿಯರು ಇರ್ಬೋದು, ದೊಡ್ಡವರು ಇರ್ಬೋದು, ಬಟ್ ಆದ್ರೆ ಅವ್ರ ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ನೋಡಿ, ನಿನ್ನೆ ನಾನು ಪ್ರಶ್ನೆ ಮಾಡಿದ್ದಕ್ಕೆ ಥ್ರೂ ಸೋಷಿಯಲ್ ಮೀಡಿಯಾ ನೀವು ಲೈಕ್ ಕೊಟ್ರಿ, ಕಮೆಂಟ್ಸ್ ಕೊಟ್ರಿ, ನಿಮ್ಮ ಸ್ಟ್ರೆಂತ್ ಅನ್ನ ನನ್ನ ಸೋಷಿಯಲ್ ಮೀಡಿಯಾ ವಾಯ್ಸ್ಗೆ ನೀವು ಜೊತೆ ಕೊಟ್ರಿ. ಇವತ್ತು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಪತ್ರವನ್ನ ಬರೆದಿದೆ SP, Mangaluru SPಗೆ. ಇದ್ರ ಬಗ್ಗೆ 7 ಡೇಸ್ ಅಲ್ಲಿ ಫ್ಯಾಕ್ಚುಯಲ್ ರಿಪೋರ್ಟ್ ಅನ್ನ ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ಗೆ ಡಿಸ್ಪ್ಯಾಚ್ ಮಾಡಬೇಕು. ಇದರ ಮಾಹಿತಿಯನ್ನ ನೀವು ನಮ್ಮ ಜೊತೆ ಹಂಚ್ಕೊಳ್ಬೇಕು. ಈ ಸರಣಿ ಪ್ರಕರಣ ಆಗಿದೆ, ಸರಣಿ ಕೊಲೆ ಆಗಿದೆ, ಸರಣಿ ಅತ್ಯಾಚಾರ ಆಗಿದೆ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ. And people wanted to know ಏನಾಗಿದೆ ಅಂತ. ಟುಡೇ ಕರ್ನಾಟಕ ಮಹಿಳಾ ಆಯೋಗ ಹ್ಯಾಸ್ ಮೀನ್ ಆರ್ಡರ್ಡ್, ಆರ್ಡರ್ ಆದೇಶ ಮಾಡಿದೆ. 3 ದಿವಸದಲ್ಲಿ 3 ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ಸರ್ಕಾರ, ಸಿಎಂ ಸುಮ್ಮನೆ ಕೂತವ್ರೆ ಅನ್ಕೊಂಬಿಡಿ. ಕಾನೂನಿನ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಒಬ್ಬ ಸಿಎಂ ಆಗಿ ಇಷ್ಟು ದೊಡ್ಡ ಅತ್ಯಾಚಾರ, ಸಿದ್ದರಾಮಯ್ಯ ಆಡಳಿತದಲ್ಲಿ ಈ ಸೆಕ್ಸ್ ಸ್ಕ್ಯಾಂಡಲ್ಗಳು ಬರೀ ಸೆನ್ಸಿಟಿವ್ ಮ್ಯಾಟರ್ಗಳು, ಅದು ಪ್ರೊಫೈಲ್ಗಳು ತುಂಬಾ ದೊಡ್ಡ ಪ್ರೊಫೈಲ್ ಇರೋರ್ಗಳೇ ಈ ವ್ಯವಸ್ಥೆನಲ್ಲಿ ತಗಲಾಕೊಂಡ್ರು. ಆದ್ರೂ ಸಹ ಸಿದ್ದರಾಮಯ್ಯ ಅವರ ಸರ್ಕಾರ, I think they have satisfied the public voice. Public ವಾಯ್ಸ್ಗೆ ಸಿದ್ದರಾಮಯ್ಯ ಸರ್ಕಾರ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದೆ. ನಮ್ಮ ಪೊಲೀಸರು ಕೆಲಸ ಮಾಡಿದರೆ, ಅದು ಪ್ರಜ್ವಲ್ ಕೇಸ್ ಏನೋ ಕೇಸ್ ಆಗಿರ್ಬೋದು, ವೆರಿ ವೆರಿ ಸೆನ್ಸಿಟಿವ್, ಓಡೋದ ದೇಶ ಬಿಟ್ಟು ಪ್ರಜ್ವಲ್. ಆದ್ರೂ ತಾಳ್ಮೆಯಿಂದ they got him down. ಈಗ ಒಂದು ವರ್ಷ ಆಯ್ತು ಪ್ರಜ್ವಲ್ ಜೈಲಲ್ಲಿ ಇದ್ದಾನೆ. ತದನಂತರ ಬಂದಿದ್ದೆ ದರ್ಶನ್ ಕೇಸು. ಎಷ್ಟು ದೊಡ್ಡ ಸೆನ್ಸಿಟಿವ್ ಮ್ಯಾಟ್ರು, ಎಷ್ಟು ದೊಡ್ಡ ಸ್ಟಾರು, ಅವನನ್ನ ಮುಟ್ಟಬೇಕು ಅಂದ್ರೆ ಸರ್ಕಾರಕ್ಕೆ ತಯಾರಿ ಬೇಕಲ್ಲ, ತಾಕತ್ ಬೇಕಲ್ಲ, ದಾಖಲೆ ಬೇಕಲ್ಲ, ಮಾಡಿದ್ರು. They got it done.
ಏನೋ ಮಾತೆತ್ತಿದ್ರೆ ಬಂದು ಬಾಯಿ ಬಡ್ಕೊಂತ ಇದ್ದಂತ ಹಿಂದುತ್ವ ವೇಷಧಾರಿಗಳು ಎಲ್ ಸತ್ತೋಗಿದ್ದೀರಾ ನೀವೆಲ್ಲ? ಮುತಾಲಿಕ್ ಎಲ್ ಸತ್ತೋಗಿದ್ಯಾ? ಲವ್ ಜಿಹಾದ್ ಅಂತ ಬಾಯಿ ಬಡ್ಕೊಂತ ಇದ್ರಲ್ಲ, 1000ಕ್ಕೂ ಹೆಚ್ಚು ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಭೀಮಾ ತಾನೇ ಕೈಯಾರ ಹಿಂದೂ ಹೆಣ್ಮಕ್ಳ ಧರ್ಮಸ್ಥಳಕ್ಕೆ ದೇವಸ್ಥಾನಕ್ಕೆ ಬಂದವರೆಲ್ಲ ಹಿಂದೂ ಹೆಣ್ಮಕ್ಳೇ, ಸಾಬ್ರಂತೂ ಬಂದಿಲ್ಲ, ಕ್ರಿಶ್ಚಿಯನ್ಸು ಬಂದಿಲ್ಲ. ಹಂಗಂದ್ರೆ ಬಾಯಿಗೆ ಲಕ್ವಾ ಹೊಡೆದಿದ್ಯಾ? ಏಯ್ ಹಿಂದೂ ಹೋರಾಟಗಾರ, ನಕಲಿ ಹೋರಾಟಗಾರರ, ಏಯ್ ಹಿಂದೂ ಹೆಣ್ಮಕ್ಳನ್ನ ಸರಣಿ ಅತ್ಯಾಚಾರ ಆಗಿದೆ ಕಳೆದ 40 ವರ್ಷದಿಂದ, 20 ವರ್ಷದಿಂದ ಇವನು ಆ ಹೆಣ್ಮಕ್ಳನ್ನ ಮುಚ್ಚಾಕಿದ್ದಾನೆ. ಎಲ್ರ ಹೋದ್ರೆ ಎಂದ್ರು ನಕಲಿ ಹೋರಾಟಗಾರರ, ಥೂ ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ, ನಿಮ್ ನಾಲ್ಗೆಗೆ ಲಕ್ವಾ ಹೊಡಿಯ, ಮಾತಾಡಕ್ಕೆ ಯೋಗ್ಯತೆ ಇಲ್ವಾ? ಯಾಕೆ ಅವನ್ ಪವರ್ಫುಲ್ ಅಂತನಾ? ಕೊಲೆ ಮಾಡ್ದೋನು, ಅತ್ಯಾಚಾರ ಮಾಡ್ದೋನು ದೊಡ್ಡ ಮಟ್ಟದ ಸೋಷಿಯಲ್ ಫಿಗರು, ರಾಜಕಾರಣಿ, ಬೇಜಾನ್ ದುಡ್ಡಿದೆ, ಅವನ ಹತ್ರ ಹೋದ್ರೆ ಒಂದಷ್ಟು ಟೋಕನ್ ಹಾಕ್ತಾನೆ, ಟೋಕನ್ ಹಾಕೊಂಡು ಪರವಾಗಿಲ್ಲ. ಸತ್ತೋದವರು ಬಡವ್ರ ಹೆಣ್ಮಕ್ಳು, ಸಾಮಾನ್ಯ ನಾಗರಿಕರ ಹೆಣ್ಮಕ್ಳು, ಶೂದ್ರ ಹೆಣ್ಮಕ್ಳು, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಹೆಣ್ಮಕ್ಳು, ಅನಾಥ ಹೆಣ್ಮಕ್ಳು ತಾನೆ. ನೀವೆಲ್ಲ ಏನಿದ್ರು ಕಾಸಿರೋರ್ಗೆ ಹೋರಾಟ ಮಾಡ್ದಲ್ಲ ನಕಲಿ ಹೋರಾಟಗಾರರು. ಕೊಲೆ ಮಾಡ್ದವನು, ಕೊಲೆ ಮಾಡ್ದ ಆರೋಪ ಹೊತ್ತಿರೋನು ಒಬ್ಬ ಜೈನು, ಅವನ್ ಸಾಬಿ ಅಲ್ಲ, ಮುಸ್ಲಿಂ ಅಲ್ಲ, ಕ್ರಿಶ್ಚಿಯನ್ ಅಲ್ಲ. ಯಾಕೆ ಬಾಯಿಗೆ ಲಕ್ವಾ ಹೊಡೆದಿದ್ಯಾ? ನೋಡು, ಆ ಆಪೋಸಿಷನ್ ಲೀಡರ್ ಆರ್ ಅಶೋಕ, ಅವನ್ ಬಾಯಿಗೂ ಲಕ್ವಾ ಹೊಡೆದಿದೆ, ಅವನು ಮಾತಾಡ್ತಾ ಇಲ್ಲ. ಅಂದ್ರೆ ಮ್ಯಾಟ್ರ್ ಎಷ್ಟು ಸೆನ್ಸಿಟಿವ್ ಆಗಿದೆ, ಆರೋಪಿ ಎಷ್ಟು ಪವರ್ಫುಲ್, ಆರೋಪಿ ತನ್ನ ಶಕ್ತಿಯನ್ನ ಹೆಂಗೆ ಎಸ್ಟಾಬ್ಲಿಷ್ ಮಾಡಿದಾನೆ, ಯಾಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ, ಪೊಲೀಸರು ಮುಟ್ಟಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ, ತಯಾರಿ ಬೇಕು. ಇದು ಗೋಮುಖ ವ್ಯಾಘ್ರ ಆರೋಪಿ ಅಂತ ಇಂಥ ಆರೋಪಿ ಅಲ್ಲ. ವರ್ಷಾನ್ಗಟ್ಲೆ ಕ್ರೈಮ್ ಅನ್ನ ಮಾಡ್ಕೊಂಡು ಯಾರಿಗೂ ಕೇರ್ ಮಾಡ್ದಿರಾ ಅತ್ಯಾಚಾರಗಳು ಮಾಡ್ಕೊಂಡು, ಮರ್ಡರ್ಗಳು ಮಾಡ್ಕೊಂಡು, ಮುಚ್ಚಾಕೊಂಡು ತನ್ನದೇ ಆದಂತ ಒಂದು ದೈವ ಮಾನವ ಅಂತ ಉತ್ತರ ಭಾರತದಲ್ಲಿ ಎಷ್ಟೆಷ್ಟು ದೊಡ್ಡ ಸಾಧುಗಳು ರೇಪ್ ಕೇಸ್ಗಳೆಲ್ಲ ಒಡೆ ಹೋಗ್ಬಿಟ್ರು. ಪಂಜಾಬ್ ಆಗಿರ್ಬೋದು, ಉತ್ತರ ಪ್ರದೇಶದಲ್ಲಿ ಆಗಿರ್ಬೋದು, ದೊಡ್ಡ ದೊಡ್ಡ ಸಾಧುಗಳು ವೇಷಧಾರಿ. ಯಾಕೆ ಇಲ್ಲೇ ಇಲ್ಲೇ ಚಿತ್ರದುರ್ಗ ಮುರುಘಾ ಮಠ ರೇ, ನದಿ ಮೂಲ, ಹೆಣ್ಣು ಮೂಲ, ಋಷಿ ಮೂಲಕ್ಕೆ ಹೋಗ್ಬಾರ್ದಂತೆ. ಹೋದ್ರೆ ಆ ಮೂಲದಲ್ಲಿ ಗಬ್ಬಿದ್ದೇ ಇರುತ್ತೆ. ಅದೇ ಇಲ್ಲ ಆಗಿರೋದು. ಜಾತಿ ಜಾತಿಗೆ ತಂದಿಕ್ಕೋದು, ಧರ್ಮ ಧರ್ಮಕ್ಕೆ ತಂದಿಕ್ಕೋದು. ಯಾವ ಬಡವರು ಯಾವ ಜಾತಿನಲ್ಲಿ ಯಾವ ಬಡವ್ರಿಗೂ ನೀವು ಆಗಲ್ಲ. ಎಲ್ಲೋದ್ರಿ ನಕಲಿ ಹಿಂದೂ ಹೋರಾಟಗಾರರ ಎಲ್ರ ಹೋದ್ರಿ? ಏ ಹಲ್ಕಟ್ಗಳ, ಬಾಯಿಗೆ ಲಕ್ವ ಹೊಡೆದಿದ್ಯೇನೋ, ಇಲ್ಲ ನಿಮ್ ಬಾಯಿಗಳಲ್ಲಿ ಹುಳ ಬಿದ್ದಿದ್ಯಾ? ಅವನು ಭೀಮಾ ನೋಡಬಾರ್ದೆಲ್ಲ ನೋಡೋನೆ. ಒಂದು ಹೆಣ್ಣು ಮಗಳನ್ನ ಆಸಿಡ್ ಆಗಿ ಸುಟ್ಟಾಕಿದ್ರಂತೆ, ಹುಳ ಬಿದ್ದೋಗಿತ್ತಂತೆ ಅಂತ ಬಾಡಿ ನೋಡಿದ್ದಾನೆ. ಒಂದು 12 ವರ್ಷದ ಮಗುನ ಹಿಗ್ಗಾ ಮುಗ್ಗಾ ರೇಪ್ ಮಾಡಿದ್ರಂತೆ ಅಂತ ಸೀನ್ ನೋಡಿದಾನೆ. ಕೊನೆಗೆ ಬುಡಕ್ ಬಂದ್ ನಿಂತ್ಕೊಂತು, ಅವನ ಮಗಳನ್ನು ಬಿಟ್ಟಿಲ್ಲ. ಭೀಮಾ ಯಾಕೆ ಬಂದಿದ್ದಾನೆ? ಅವನ ಮಗಳನ್ನು ಬಿಟ್ಟಿಲ್ಲ. ಇಷ್ಟು ಕೆಟ್ಟದಾಗಿ ಕ್ರೂರತನವನ್ನ ಮೆರೆದಿದ್ರೆ ಜಸ್ಟ್ because ಸೆಕ್ಸ್ಗೋಸ್ಕರ, ಒಂದು ಹೆಣ್ಣಿಗೋಸ್ಕರ, ಆ 5 ನಿಮಿಷದ ಸುಖಕ್ಕೋಸ್ಕರ, ಆ ಇಮೇಜ್ಗೋಸ್ಕರ, ಆ ಬಿಳೆ ಬಟ್ಟೆಗೋಸ್ಕರ, ಆ ದೈವಮಾನದ ಮಾಸ್ಕ್ಗೋಸ್ಕರ, ಆ ಸ್ವಯಂ ಘೋಷಿತ ದೈವ ಮಾನವ ಅಂತ ಅನ್ಕೊಂಡು ಸಿಕ್ದವ್ರನ್ನೆಲ್ಲ ಕಾಲಕ್ಕೆ ಬೆಳೆಸ್ಕೊಂಡು ಹಲ್ಕಟ್ಗಳು ಇವರು. ಅವರಪ್ಪ HIV AIDS ಬಂತಂತೆ ಸತ್ತಿದ್ದು. ಯಾವ ಮಟ್ಟದ ಸೆಕ್ಸ್ ಇರ್ಬೋದು ಇವ್ರುಗಳಿಗೆ? ಯಾವ ಮಟ್ಟದ ಏನೋ ಈ ದೇಶದಲ್ಲಿ ಸಂವಿಧಾನ ಇಲ್ವಾ? ಬರೀ ಬರೀ ಸಾಬರು ಮಾಡಿದ್ರೆ ಕ್ರೈಮು? ಈ ರೀತಿ ದೈವ ಮಾನವ ಅನ್ಕೊಂಡು, ದೈವ ಮಾನವ ಕುಟುಂಬ ಅನ್ಕೊಂಡು ಸಿಕ್ಸಿದ್ದವ್ರಿಗೆಲ್ಲ, ಬಡವ್ರಿಗೆಲ್ಲ ರೇಪ್ ಮಾಡಿದ್ರೆ ಹಂಗಾರೆ ನೀವ್ ಯಾರು ಹಿಂದೂಗಳು, ಹಿಂದೂ ಹೋರಾಟಗಾರರು ಏನೋ ಪ್ರಶ್ನೆ ಮಾಡಲ್ಲ. ಮುತಾಲಿಕ್ ಲವ್ ಜಿಹಾದಿ ಆಯ್ತು ನೋಡ್ಗುರು. ಮುತಾಲಿಕ್ ನೋಡಯ್ಯ, ಯೋ ಮುತಾಲಿಕ್ ಎಲ್ಲ ಹೋಗಿದ್ಯಾ? ಮಂಗಳೂರಲ್ಲಿ, ಶಿವಮೊಗ್ಗದಲ್ಲಿರುವಂತ ಹಿಂದೂ ಹೋರಾಟಗಾರರು ಏನ್ ಮಾಡ್ತಾ ಇದ್ದೀರಾ? ಸರಣಿ ಹತ್ಯೆ ಆಗಿದೆ. ಇವ್ರು ಯಾರು ಹೆಣ್ಮಕ್ಳು, ಸಾಬರ್ ಮಕ್ಕಳಲ್ಲ, ಸಾಬರ್ ಜಾತಿ ಅಲ್ಲ, ಸಾಬರ್ ಧರ್ಮ ಅಲ್ಲ, ಕ್ರಿಶ್ಚಿಯನ್ಸ್ ಅಲ್ಲ, ಬಾಂಗ್ಲಾದೇಶಿಗಳಲ್ಲ, ಎಲ್ಲ ಹಿಂದೂ ಹೆಣ್ಮಕ್ಳೇ. ಸರಣಿ ಕೊಲೆ ಆಗಿದೆ. ಮಾಡ್ರೋನು, ಅತ್ಯಾಚಾರ ಮಾಡ್ರೋನು, ಕೊಲೆ ಮಾಡ್ರೋನು, ಮುಚ್ಚಾಕಿರೋನು ಎಲ್ಲ ಹಿಂದೂಗಳೇ. ಲಕ್ವಾ ಹೊಡೆದಿದ್ಯಾ ಹಿಂದೂ ಹೋರಾಟಗಾರರಿಗೆ? ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. ನೀವೆಲ್ಲ ಮನುಷ್ಯರೇನಲ್ಲೇ? ಇದಕ್ಕೆ ಹೇಳೋದು, injustice anywhere is a threat to justice everywhere ಅಂತ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ. ಅನ್ಯಾಯ ಪ್ರಪಂಚದ ಯಾವುದೇ ಮೂಲೆಯಲ್ಲಾಗ್ಲಿ ಅದು ನ್ಯಾಯಕ್ಕೆ ಮಾಡುವಂತ ಅನ್ಯಾಯ ಅಂತೆ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ. 3 ದಿವಸ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಈ ಕೇಸು? ಹಂಗನ್ಬಿಟ್ಟು I am not underestimating the power of the killer. ಆ ಕಿಲ್ಲರ್ ಪವರ್ ಅನ್ನ ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗಲ್ಲ. ಅವ್ನ್ ಇವತ್ತು ಪವರ್ ಇದೆ. 500 ಕೋಟಿ ಅಲ್ಲ, 1000 ಕೋಟಿ ಕೊಟ್ಟು ಮುಚ್ಚಾಕ್ತಾನೆ. Do you know Soujanya ಪ್ರಕರಣದ ರೇಪಿಸ್ಟ್ ಕಿಲ್ಲರ್ ಈ ದೇಶದಲ್ಲೇ ಇಲ್ಲ. He settled abroad. ನಮ್ಮ ಹತ್ರ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದೆ. ಏನೇನು ಹೋರಾಟ ಮಾಡಿದ್ರಿ ಸೌಜನ್ಯ ಪ್ರಕರಣದಲ್ಲಿ? ರೇಪ್ ಮಾಡಿದವನು ಇಂಡಿಯಾದಲ್ಲೇ ಇಲ್ಲ. ಇವ್ರಿಗೆಲ್ಲ ಆರಾಮಾಗಿ ಪಾಸ್ಪೋರ್ಟ್ ಸಿಗುತ್ತೆ, ವೀಸಾ ಸಿಗುತ್ತೆ, ಹಂಗ ಹಿಂಗ ಮಾಡಿ ಒಂದಷ್ಟು ಪೊಲಿಟಿಕಲ್ ಪವರ್ ಇಟ್ಕೊಂಡ್ಬಿಡ್ತಾರೆ. ಸಾವಿರಾರು ಕೋಟಿ ದುಡ್ಡಿದೆ.
Soujanya ಪ್ರಕರಣದ ರೇಪಿಸ್ಟ್ ಆರೋಪಿ ಭಾರತದಲ್ಲಿಲ್ಲ. ಒಂದು ಒಳ್ಳೆ ಕಂಟ್ರಿನಲ್ಲಿ ವಿಜಯ್ ಮಲ್ಯ ತರ ಮನೆ ತಗೊಂಡು ಸೆಟ್ಲ್ ಆಗವನೆ. ಅವನೆಲ್ಲ ಅವನಂತನೂ ಗೊತ್ತು. We have digged where is, ಅವನೆಲ್ಲಿದ್ದಾನೆ ಅಂತ ಹುಡುಕಿದ್ದೇವೆ. Our team has worked. ಈ ಕೇಸ್ಗೆ ಸುಮ್ಮನೆ ಕೈ ಇಕ್ಕಿಲ್ಲ ನಾವು. ಕೈ ಇಟ್ಟಿದ್ದೀವಿ ಅಂದ್ರೆ ಅದು ಮುಟ್ಟು ನೋಡ್ಕೊಬೇಕು, ಕೆಲಸ ಆಗಬೇಕು. ಅಲ್ಲಿವರೆಗೂ ನಾವು ಕೂಡ ಹೋರಾಟ ಮಾಡ್ತೀವಿ. ಅವನ್ ಯಾವನ ಹಾಕಿದ್ದ, ಇವನು ಫೇಸ್ಬುಕ್ ಲಾಯರ್ ಅಂತ. ಲೇ ಏ ಜಾಂಡ್, ಫೇಸ್ಬುಕ್ ಲಾಯರ್ ಕಣ ನಾನು. ಫೇಸ್ಬುಕ್ ಇಂದ ಜನರಿಗೆ ನೋವನ್ನ ಹೇಳಿಸ್ತೀನಿ. ಏನ್ ನೋವಿದೆ ಸಮಾಜದಲ್ಲಿ, ಫೇಸ್ಬುಕ್ ಬೇಕೇ ಬೇಕು. ಫೇಸ್ಬುಕ್ ಇಲ್ಲ ಅಂದ್ರೆ ಲಾಯರ್ ಆಗಕ್ಕಾಗತ್ತಾ? ಆಮೇಲೆ ಲಾಯರ್ ಆಗಿ ಬರೀ ಕೋರ್ಟಲ್ಲೇ ನ್ಯಾಯ ಕೊಡ್ಸೋದಲ್ಲ, ಗಾಂಧಿ ಬೀದಿನಲ್ಲಿ ಕೊಡ್ಸಿದ್ರೆ ನಾನು ಕೂಡ ಅವ್ರು ಅಷ್ಟು ದೊಡ್ಡ ಹೋರಾಟ ಮಾಡಿದ್ರೆ ಒಂದು ಸಣ್ಣ ಮಟ್ಟದಲ್ಲಿ ಬೀದಿನಲ್ಲಿ, I am a street, ನಾನು ಬೀದಿನಲ್ಲಿ ನ್ಯಾಯ ಕೊಡ್ಸಿರೋ ಅಂತ ವಕೀಲನು ಕೂಡ ನ್ಯಾಯಾಲಯದಲ್ಲೂ ನ್ಯಾಯ ಕೊಡ್ಸಿರೋಂಥ ವಕೀಲ. ನನ್ನ ಹೋರಾಟ, ನನ್ನ ನ್ಯಾಯ ಬರೀ ಕೋರ್ಟ್ಗೆ ಸೀಮಿತವಾಗಿಲ್ಲ. ನಾನು ಕೋರ್ಟಲ್ಲೂ ವಾದ ಮಾಡಿ ಗೆದ್ದಿದ್ದೀನಿ. ಓಕೆ, ಒಂದೆರಡಲ್ಲ, ಸಾವಿರಾರು ಕೇಸು ನಾನು ಕೂಡ ಫೈಟ್ ಮಾಡಿದ್ದೀನಿ, ಸಾವಿರಾರು ವಕಾಲತ್ ಹಾಕಿದ್ದೀನಿ. Do not underestimate 2017 enrolment Delhi Bar Council DL 2091/17. ನನ್ನ ಮೇಲೆ ನನ್ನ ಬೆಳವಣಿಗೆ ನೋಡದೆ, ನನ್ನ ಧ್ವನಿ, ನನ್ನ ಗಟ್ಟಿತನ, ನನ್ನ ತಾಕತ್ತು, ನನ್ನ ನಾಲೆಡ್ಜ್ನ ಕಣ್ಣಾರೆ ನೋಡ್ಲಾರ್ದೆ ನನ್ನ ಮೇಲೆ ಹೋಗಿ ಡೆಲ್ಲಿ ಬಾರ್ ಕೌನ್ಸಿಲ್ಗೆ ಇವನ್ ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಅಂತ ಕೊಟ್ರು. ಏನು ಕಿಸಿಯಕ್ಕಾಗಿಲ್ಲ. 2025 ಫೆಬ್ರವರಿಗೆ Bar Council of India order ಮಾಡ್ತು, Jagadeesh is a legitimate advocate ಅಂತ. ಜಗದೀಶ್ ಒಬ್ಬ ನಿಯತ್ತಿನ ಅಡ್ವೊಕೇಟು, ಅವನ ಡಾಕ್ಯುಮೆಂಟ್ಸು ಎಲ್ಲ ಕರೆಕ್ಟ್ ಆಗಿದೆ ಅಂತ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆದೇಶ ಮಾಡ್ತು. ನಾನು ಪೋಸ್ಟ್ ಕೂಡ ಮಾಡಿದ್ದೆ. ನಾನೆಲ್ಲ ಕಣ ನಕಲಿ, ನಿಮ್ಮ ಆತ್ಮಗಳು ನಕಲಿ, ನಕಲಿ ಹೋರಾಟಗಾರರು ನೀವೆಲ್ಲ, ಎಲ್ಲರೂ ಅಲ್ಲ. ಹಿಂದುತ್ವ ಅಂತ ಹೇಳ್ಕೊಂಡು ಹೋರಾಟ ಮಾಡ್ತಾ ಇದ್ದಂತ ಲಕ್ವಾ ಹೊಡೆದಿರೋ ಬಾಯಿ ಎಲ್ಲ ನಿಮ್ದು. ಎಲ್ರ ಹೋದ್ರೆ ಎಲ್ಲ ಶೂದ್ರ ಹೆಣ್ಮಕ್ಳು, ಬಡವ್ರ ಹೆಣ್ಮಕ್ಳು, ನಿಮ್ಮ ಹಿಂದುತ್ವ ಅವ್ರಿಗೋಸ್ಕರ ಎಲ್ಲಿ ಮಾಡಲ್ಲ. ಏನಾದ್ರೂ ಕಾಸಿರೋ ಹೆಣ್ಮಕ್ಳು ಅವನ್ ಯಾವನ ಸಾಬಿ ಮಾಡಿದ್ರೆ, ಅವನ್ ಯಾವನ ಕ್ರಿಶ್ಚಿಯನ್ಸ್ ಅವ್ನ್ ಮಾಡಿದ್ರೆ, ಆವಾಗ ಬೀದಿಗೆ ಬಂದು ಜಾತಿ ಜಾತಿಗೆ ಬೆಂಕಿ ಇಟ್ಟು, ಧರ್ಮ ಧರ್ಮ ಬೆಂಕಿ ಇಟ್ಟು, ಅಲ್ಲೊಂದೆಣ ಇಲ್ಲೊಂದೆಣ ಬೀಳ್ಸಿ ಸಮಾಜದಲ್ಲಿ ಶಾಂತಿಯನ್ನು ಕದಡ್ಬೇಕು. ನಿಜವಾಗ್ಲೂ ಹೇಳ್ತೀನಿ, ಪೊಲೀಸರು ನಿಮ್ಮಂತವ್ರಿಗೆ ಗುಂಡಾಕ್ಬೇಕು, ಈ ತರ ನಕಲಿ ಹೋರಾಟ ಮಾಡೋರ್ಗೆ. 3 days Dharmasthala serial rape, serial killing, serial burying, 3 development ಮಾಡಿದೀವಿ. ನ್ಯಾಷನಲ್ ಮೀಡಿಯಾ ಟೇಕ್ ಓವರ್ ಮಾಡಬೇಕು, ಟೈಮ್ಸ್ now take over ಮಾಡ್ತು. It has become a national news. ಎರಡನೇದು, SP ನ ಆಕ್ಟಿವೇಟ್ ಮಾಡಿದೀವಿ, ಮಂಗಳೂರು SP ನ ಆಕ್ಟಿವೇಟ್ ಮಾಡಿದೀವಿ, is interacting. ಮೂರನೇದು, ಇವತ್ತು ಕರ್ನಾಟಕ ಮಹಿಳಾ ಆಯೋಗನ ಚೂ ಬಿಟ್ಟೆ. ನೆನ್ನೆ ಸುಮ್ಮನೆ ಒಂದು ಡೈಲಾಗ್ ಹೊಡೆದೆ, ಗೊತ್ತು, ಒಂದ್ ಕಲ್ಲು ಹೊಡೆದೆ ಮಹಿಳಾ ಆಯೋಗಕ್ಕೆ, ಸುಮ್ಮನೆ ಒಂದು ಕಿಂಡಲ್ ಮಾಡಿದೆ. ಇವತ್ತು ಮೇಡಮ್ ಲೆಟರ್ ಕಳಿಸಿ 7 ಡೇಸ್ ಅಲ್ಲಿ ಫ್ಯಾಕ್ಚುಯಲ್ ರಿಪೋರ್ಟ್ ಕೊಡ್ಬೇಕು ಅಂತಿದ್ದಾರೆ. I have a great respect to Karnataka State Women's Commission and its chairman. With great respect I thank you madam. Public ಅಲ್ಲಿ ನೆನ್ನೆ ನಾನು ಕಿಂಡ್ಲು ಮಾತಾಡಿರ್ಬೋದು, ಬಟ್ ಆದ್ರೆ ನಿಮ್ ಕೈಯಲ್ಲಿ ಈ ಲೆಟರ್ ಮಾಡ್ಸಕ್ಕೋಸ್ಕರನೇ ನಾನು ಕಿಂಡಲ್ ಮಾತಾಡಿದ್ದೀನಿ. ನಿಮ್ಮ ಮನಸ್ಸಿಗೆ ಆಯೋಗಕ್ಕೆ ಏನಾದ್ರೂ ಬೇಜಾರಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನನಗೆ ನ್ಯಾಯ ಮುಖ್ಯ. ನನಗೆ ಇಂಟೆಲಿಜೆನ್ಸಿ ಇನ್ಪುಟ್ಸ್ ಇದೆ, ಸರ್ಕಾರದಲ್ಲಿ ಏನಾಗ್ತಾ ಇದೆ, CM ಆಫೀಸಲ್ಲಿ ಏನಾಗ್ತಾ ಇದೆ, DK Shivakumar ಆಫೀಸಲ್ಲಿ ಏನಾಗ್ತಾ ಇದೆ, ಸರ್ಕಾರದಲ್ಲಿ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಪೊಲಿಟಿಕಲ್ ಪಲ್ಸ್ ಹೆಂಗಿದೆ, ಪೊಲೀಸ್ ಪಲ್ಸ್ ಹೆಂಗಿದೆ, ಎಲ್ಲಾ ಮಾಹಿತಿ ನಂಗೆ ಸಿಗುತ್ತೆ. Based on that I speak here. ಈ ಸರಣಿ ಕೊಲೆಗಳಿಗೆ ಒಂದು ತಾರ್ಕಿಕ ಅಂತ್ಯ ಆಗುತ್ತೆ. ಬೇಕಾಗಿರೋದು ನಿಮ್ಮ ನಂಬಿಕೆ, ತಾಳ್ಮೆ ಅಷ್ಟೇ. No negative comments. We believe government, we believe. ನಾವು ಸ್ಕಾಟ್ಲೆಂಡ್ ಪೊಲೀಸವ್ರನ್ನ ಕರ್ಕೊಂಡ್ಬಂದು ಇನ್ವೆಸ್ಟಿಗೇಷನ್ ಮಾಡ್ಸಕ್ಕಾಗಲ್ಲ. ನಮ್ಮ ಕರ್ನಾಟಕದ ಪೊಲೀಸರು ಸ್ಕಾಟ್ಲ್ಯಾಂಡ್ ಪೊಲೀಸ್ಗಿಂತ ಒಂದ್ ಹೆಜ್ಜೆ ಮುಂದೆ ಇದ್ದಾರೆ. ಬಟ್ ಒಂದೇ ಒಂದೇನಂತಂದ್ರೆ ಪೊಲಿಟಿಕಲ್ ಪ್ರೆಷರ್ ಇದೆ, ಸೋಷಿಯಲ್ ಪ್ರೆಷರ್ ಇದೆ. ಆಮೇಲೆ ಆ ರೇಪಿಸ್ಟು ಮತ್ತೆ ಆ ಕಿಲ್ಲರು, ಆ ಹೆಣಗಳನ್ನ ಮುಚ್ಚಾಕ್ದವನು ತುಂಬಾ ದೊಡ್ಡ ಪ್ರಭಾವಿ ಇದ್ದಾನೆ. ಸರ್ಕಾರ ತಯಾರಿ ಮಾಡದೆ ಇಂಥ ಗೋಲ್ಮಾಲ್ ನನ್ನ ಮಗನಿಗೆ ಕೈ ಇಡಕ್ಕಾಗಲ್ಲ, ಇಂಥ ಕಿಲ್ಲರ್ಗೆ ಕೈ ಇಡಕ್ಕಾಗಲ್ಲ. ಸರ್ಕಾರ ತನ್ನದೇ ಆದಂತ ಪ್ರಿಪರೇಷನ್ ಮಾಡುತ್ತೆ, ಇಂಟೆಲಿಜೆನ್ಸ್ ಇನ್ಪುಟ್ಸ್ ತಗೊಳುತ್ತೆ. ಅವನ ಬಗ್ಗೆ ಮತ್ತೆ ಈ ಕೊಲೆಗಳ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿ, ಎವಿಡೆನ್ಸ್ ಕಲೆ ಹಾಕುತ್ತೆ. ಡೆಫಿನೆಟ್ಲಿ ಆಕ್ಷನ್ ಅಂತೂ ಹಾಗೆ ಆಗುತ್ತೆ. ಇದು ನನ್ನ ನಂಬಿಕೆ. ಅಂಡ್ I believe in ಈ ದೇಶದ ಸಂವಿಧಾನವನ್ನು ನಂಬಿರುವಂತ ವ್ಯಕ್ತಿ ನಾನು, ಈ ದೇಶದ ಕಾನೂನನ್ನು ನಂಬಿರುವಂತ ವ್ಯಕ್ತಿ. ಪೊಲೀಸವ್ರನ್ನ ನಾನು ಕಿಂಡಲ್ ಮಾಡ್ಬೋದು, ಬೈಬೋದು, ಗದರ್ಬೋದು, ಬಟ್ ಆದ್ರೆ ಪೊಲೀಸವ್ರ ಕೆಲಸ ನಾನ್ ಮಾಡಕ್ಕಾಗಲ್ಲ, ಪೊಲೀಸವರೇ ಮಾಡ್ಬೇಕು. ನಾನು ಈ ಸರ್ಕಾರನ ಕಿಂಡ್ಲು ಮಾಡ್ಬೋದು, CM ಅವ್ರನ್ನ ಕಿಂಡ್ಲು ಮಾಡ್ಬೋದು, ಕರ್ನಾಟಕ ಮಹಿಳಾ ಆಯೋಗನ ಕಿಂಡ್ಲು ಮಾಡ್ಬೋದು, ಬಟ್ ಆದರೆ ಅವರೇ ಕೆಲಸ ಮಾಡ್ಬೇಕು. ಕರ್ನಾಟಕ ಮಹಿಳಾ ಆಯೋಗನೇ ಇವತ್ತು prima facie they have systematically they have question the SP, 7 ದಿವಸದಲ್ಲಿ ರಿಪೋರ್ಟ್ ಬೇಕು ಅಂತ. That's a binding on police department, police department ಮೇಲೆ ಬೈಂಡಿಂಗು. ಸೊ ಹಾಗಾಗಿ ಈ ಎಲ್ಲಾ ವಿಚಾರಗಳನ್ನು ತಿಳಿಸುತ್ತಾ, ಧರ್ಮಸ್ಥಳದ ಸರಣಿ ಅತ್ಯಾಚಾರ ಅಲ್ಲ, ಸರಣಿ ಕಿಡ್ನಾಪ್, ಇದರಲ್ಲಿ ಕಿಡ್ನಾಪ್ ಇದೆ. ಯಾಕಂದ್ರೆ ಎಷ್ಟೋ ಜನ ಹೆಣ್ಮಕ್ಳನ್ನ ಬಲವಂತವಾಗಿ ಎತ್ತಾಕೊಂಡು ಹೋಗಿರೋದು. Kidnap, force sex, rape, repeated rape, gang rape, ಇವ್ರುಗಳು rape ಮಾಡಿದ್ಮೇಲೆ ದೊಡ್ಡ ದಣಿ, ಚಿಕ್ಕ ದಣಿ ಅಥವಾ ಅವ್ರ ಮಕ್ಕಳು ರೇಪ್ ಮಾಡಿದ್ಮೇಲೆ ಅಲ್ಲಿ ಕೆಲಸ ಗಿಲ್ಸ ಮಾಡ್ತಾರಲ್ಲ, ಅವರು ಕೂಡ ಮಜಾ ಮಾಡಿದ್ದಾರೆ, ಅವರು ಕೂಡ ರೇಪ್ ಮಾಡಿದ್ದಾರೆ. ಅದಾದ್ಮೇಲೆನೆ ಚೆನ್ನಾಗಿ ರೇಪ್ ಮಾಡಿ ಇವರು ಮಜಾ ಮಾಡಿ ತದನಂತರ ಅವ್ರಿಗೆ ಹೇಳ್ತಾರೆ, ಏ ನಾನ್ ಮಜಾ ಮಾಡಿದಾಯ್ತು, ನೀನ್ ಮಜಾ ಮಾಡಿ ಅವಳನ್ನ ಸಾಯ್ಸಾಕು ಅಂತ. ಹಂಗೆ ಕತ್ತಿ ಬಿಸಾಕೋದು. ಆಮೇಲೆ ಭೀಮಂಗ್ ಫೋನ್ ಮಾಡ್ದು, Bheema where are you, come on man, body is ready, we have raped, repeatedly raped, gang raped. ಯಾಕಂತಂದ್ರೆ ಬಡವರಲ್ವಾ, ಇವ್ರ ತರ ವೇಷ ಹಾಕೊಂಡಿಲ್ಲ, ಮಾಸ್ಕ್ ಹಾಕೊಂಡಿಲ್ಲ, ಹಲ್ಕಟ್ಟುಗಳ ತರ ದೈವ ಮಾನವ ಅಂತ ಫೋರ್ಸ್ ಕೊಡ್ತಾ ಇಲ್ಲ. ಏನೇ ಸ್ನೇಹಿತರೆ, ಬ್ಲಡ್ ಬಾಯ್ಲ್ ಆಗುತ್ತೆ. 1000 ಹೆಣನ ನೋಡ್ದ ಆ ಜಾಗದಲ್ಲಿ ನಿಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಇದ್ರೆ ನಾವು ಮೋಸ್ಟ್ಲಿ ಮನುಷ್ಯರೇ ಆಗಲ್ಲ ಅನ್ಸುತ್ತೆ. 90% ದೈವ ಮಾನವ ಅಂತ ಹೇಳ್ಕೊಳೋ ಅಂತ ಹಲ್ಕಟ್ಟುಗಳೆಲ್ಲ ಇದೇ ಕೆಲಸನೇ ಮಾಡೋದು. ದೈವ ನೋಡ್ರಿ, ದೇವ್ರಿಗೆ ಯಾರು ಸಮ ಇಲ್ಲ, ದೇವ್ರಾಗಕ್ಕೆ ಸಾಧ್ಯನೇ ಇಲ್ಲ. ಆ ದೈವ ಕಣ್ಣು ಕಾಣಿಸಲ್ಲ, ಆದ್ರೂ ಕೆಲಸ ಮಾಡುತ್ತೆ. ಎಷ್ಟೋ ಜನ ನನ್ನ ಪ್ರಶ್ನೆ ಮಾಡ್ತಾರೆ, ಇಂಥ ಘಟಾನುಘಟಿಗಳನ್ನೆಲ್ಲ ಮೈ ಮೇಲೆ ಹಾಕಂತೀಯಲ್ಲ ಅಂತ. ನನಗೆ ನನ್ನ ಮೇಲೆ ನಂಬಿಕೆ, ನನ್ನ ಶಕ್ತಿ ಮೇಲೆ ನಂಬಿಕೆ, ಮೇಲಿರೋ ವ್ಯಕ್ತಿ ಇದೆ, ಮೇಲಿರೋ ಶಕ್ತಿ ಇದೆಯಲ್ಲ, ಅದು ನನ್ನ ಕಾಪಾಡ್ತಾ ಇದೆ. ಅದರ ಆದೇಶನೇ ಇದು. ಪಾಪದ ಕೊಡ ತುಂಬಿದಾಗ ಅಪ್ಲಿಕೇಶನ್ ಮೇಲಕ್ಕೆ ಹೋಗುತ್ತೆ. ಅವನೇನ್ ಮಾಡ್ತಾನೆ? ಅವನ್ ಬರಕಾಗತ್ತಾ? ಮೇಲಿರೋ ದೈವ ಮೇಲೆ ಕೆಳಗಡೆ ಬರಕಾಗತ್ತಾ? ಬರಲ್ಲ. ಅದನ್ನೇ ಹೇಳಿರೋದು ಭಗವದ್ಗೀತೆನ. ನೋಡು, ಇಷ್ಟೆಲ್ಲ ಹೇಳಿದ್ಮೇಲೆ ಭಗವದ್ಗೀತೆದೊಂದು ಸಾರಾಂಶ ಹೇಳ್ತೀನಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಎಲ್ಲ ಅನ್ಯಾಯ ನಡೆದ್ರು ದೈವ ಒಂದು ರೂಪದಲ್ಲಿ ಬಂದೇ ಬರುತ್ತೆ ನಾಶ ಮಾಡಕ್ಕೆ. ಅವನು ವಿಷ್ಣುನೇ ಆಗ್ಬೇಕಾಗಿಲ್ಲ, ಕೃಷ್ಣನೇ ಆಗ್ಬೇಕಲ್ಲ. ನೀವಾಗಿರ್ಬೋದು, ನಾನಾಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ಪೊಲೀಸರಾಗಿರ್ಬೋದು, ಯಾವುದೋ ರೂಪದಲ್ಲಿ. ಎಸ್, ಅಫ್ಕೋರ್ಸ್ ಭೀಮಾ ಇವರ ವಂಶವನ್ನ ನಾಶ ಮಾಡಕ್ಕೆ ಈ ಭೀಮಾ ಏನಿದ್ದಾನೆ ಅವನ ರೂಪದಲ್ಲೂ ದೇವ್ರು ಕಳ್ಸಿರ್ಬೋದು. ನೀವೆಲ್ಲ ಹೇಳ್ತಾ ಇರ್ತೀರಾ ಸೌಜನ್ಯ ಆತ್ಮ, ಖಂಡಿತ ಆ ಆತ್ಮ ನೆಮ್ಮದಿಯಾಗಿ ಸತ್ತಿಲ್ಲ. ತುಂಬಾ do know one thing, ಸೌಜನ್ಯನ ರೇಪ್ ಮಾಡ್ದವನು, ಸೌಜನ್ಯನ ಮರ್ಡರ್ ಮಾಡಿಸ್ದವನು ಆರಾಮಾಗಿ ಅಬ್ರಾಡಲ್ಲಿ ಸೆಟ್ಲ್ ಆಗಿದ್ದಾನೆ. ಯಾವ ಕಂಟ್ರಿ ಬೇಕಾದ್ರೆ ನನ್ನ ಹತ್ರ ಇದೆ ಮಾಹಿತಿ. I have the country where he's living. This is the level we work. ನಾವು ವರ್ಕ್ ಮಾಡಿದ್ರೆ ಪೊಲೀಸವ್ರಿಗಿಂತ ಕಡಿಮೆ ಇಲ್ಲ, ಸಿಬಿಐಗಿಂತ ಜಾಸ್ತಿ ಇಲ್ಲ. But we work. ಒಂದೊಂದು ಎಳೆ ಇನ್ಫಾರ್ಮೇಶನ್ ತೆಗ್ದಿದ್ದೀವಿ. We have involved CBI, we have involved Enforcement Directorate. ಯಾಕೆ NIA ಕೇಳ್ತಾ ಇಲ್ಲ? ಏಯ್ ಏ ಬಿಜೆಪಿ ವಿರೋಧ ಪಕ್ಷದವರ, ಯಾರ ಮುಸಲ್ಮಾನ ಹಿಂದೂನ ಕತ್ತರಿಸ್ ಬಿಸಾಕರ್ರೆ NIA NIA ಅಂತ ಬಡ್ಕೊಂತೀರಾ? ಕೇಳ್ರೋ, National Investigation Agency, ಇದು ಟೆರರಿಸಂ ಅಲ್ವಾ? ಸಿಕ್ಕ ಸಿಕ್ಕ ಬಡ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ, ಚೆನ್ನಾಗಿ ರೇಪ್ ಮಾಡಿ, ಆಮೇಲೆ ಆಳುಗಳ ಕೈಲಿ ರೇಪ್ ಮಾಡಿಸಿ, ಕತ್ತಿಸ್ಕಿ ಸಾಯಿಸಿ ತಗೊಂಡೋಗಿ ಊತ ಹಾಕೋದು ಟೆರರಿಸಂ ಅಲ್ವಾ? Ask National Investigation Agency Ajit ಡೋವಲ್ಗೆ take over ಮಾಡಕ್ ಹೇಳ್ರಿ. ಬಾಯಿ ಬಿದ್ದೋಗಿದ್ಯಾ? ಲಕ್ವಾ ಹೊಡೆದಿದ್ಯಾ? ಬಡರ ಹೆಣ್ಮಕ್ಳಲ್ವಾ? ಯಾರನ್ನ ಸಾಬಿಗಳು ಟೋಪಿ ಹಾಕೊಂಡು ಅವ್ರ ಹಣೆ ಬರಕ್ಕೆ ಟೋಪಿ ಹಾಕೊಂಡು ಒಂದು ರೇಪ್ ಮಾಡಿದ್ರೆ ಆವಾಗ NIA ಬರುತ್ತೆ ಕರ್ನಾಟಕಕ್ಕೆ. NIA ಬಂದಿದೆ ಉಗ್ರವಾದಿಗಳು. ಈಗ 1000 ಜನ ಸಾಯಿಸಿರೋನು ಉಗ್ರವಾದಿ ಅಲ್ವಾ? 1000 ಜನ ರೇಪ್ ಮಾಡಿರೋನು ಉಗ್ರವಾದಿ ಅಲ್ವಾ? 1000 ಜನ ಹೆಣ್ಮಕ್ಳನ್ನ ಮುಚ್ಚಾಕ್ಸಿರೋನು ಉಗ್ರವಾದಿ ಅಲ್ವಾ? ಸೌಜನ್ಯನ ರೇಪ್ ಮಾಡಿ, ಓಕೆ, ಬೇರೆ ದೇಶದಲ್ಲಿ ಸೆಟ್ಲ್ ಆಗವನೆ, ಉಗ್ರವಾದಿ ಅಲ್ವಾ? ಬೇರೆ ದೇಶದಲ್ಲಿ ಸೆಟ್ಲ್ ಆಗಿದ್ದಾನೆ, ಆರಾಮಾಗಿ ಇಂಪೋರ್ಟೆಡ್ ಕಾರಲ್ಲಿ ಓಡಾಡ್ತಾವನೆ, ಒಳ್ಳೊಳ್ಳೆ ಬಂಗ್ಲೆ ಕಟ್ಕೊಂಡವನೆ, ಅಲ್ಲಿನೂ ಒಳ್ಳೊಳ್ಳೆ ಫಾರಿನ್ ಫಿಗರ್ ಜೊತೆ ಮಜಾ ಮಾಡ್ತಾವನೆ. ಪ್ರಜ್ವಲ್ನ ಬಿಟ್ಬಿಟ್ಟಿದ್ರೆ ಹಂಗೆ ಒಲ್ಟಾಗಿರೋನು. ಕುಮಾರಸ್ವಾಮಿ ಅವರು ಏನೋ ಪ್ರೆಷರ್ ಹಾಕಿ ವಾಪಸ್ ಕರ್ಕೊಂಬಂದು ಜೈಲಲ್ಲಿ ಮುಚ್ಚಿದ್ರು. ಇಲ್ಲ ಅಂದ್ರೆ ಪ್ರಜ್ವಲ್ ಅದೇ ಕೇಸೆ. ದೊಡ್ಡವ್ರ ಮನೆಗಳಲ್ಲಿ ಸಾಮಾನ್ಯವಾಗಿ ನಡೆಯುವಂತ ಪ್ರಕ್ರಿಯೆ ಅಂತ ನನಗನ್ನಿಸ್ತಾ ಇದೆ. To great extent this happens. The most of the powerful people, the most of the people who have lot of money, ಅವ್ರ ಮನೆಗಳಲ್ಲಿ ಮಕ್ಕಳಿರೋರು ಈ ಬಾಳ್ತಾರೆ ಅಂತ ಒಂದು ರುಜುವಾತಾಗ್ಬಿಟ್ಟಿದೆ. ಪ್ರಜ್ವಲ್ ಕೇಸ್ ಆಗಿರ್ಬೋದು, ಈ ಹಲ್ಕಟ್ಟುಗಳು ದೈವ ಮಾನವ ಕುಟುಂಬ ಅವನ ಮಕ್ಕಳಾಗಿರ್ಬೋದು, ಅವ್ರಿಗೆ ವಾರಕ್ಕೆ 2-3 ಹೊಸ ಹೆಣ್ಮಕ್ಳು ಬೇಕಂತೆ, ಲೆಕ್ಕ ಹಾಕೊಳ್ಳಿ. ಸೌಜನ್ಯ ಪ್ರಕರಣದ ಲೋಫರ್ ಆರಾಮಾಗಿ ಅಬ್ರಾಡಲ್ಲಿ ಸೆಟ್ಲ್ ಆಗವನೆ. ಯಾವ ದೇಶ ಅಂತ ಬೇಕಾ, ಎಲ್ಲಿದ್ದಾನೆ ಅಂತ ಬೇಕಾ, ಎಲ್ಲ ಡೀಟೇಲ್ಸ್ ನಮ್ಮ ಹತ್ರ ಐತೆ. ಬಟ್ ಏನ್ ಮಾಡೋದು, ನಾನ್ CM ಅಲ್ಲ, ನಾನ್ ಹೋಮ್ ಮಿನಿಸ್ಟರ್ ಅಲ್ಲ, ನಾನ್ ಪೊಲೀಸ್ ಅಧಿಕಾರಿನೂ ಅಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿ ನಿಮ್ ತರ, ನಾನು ನಿಮ್ಮಲ್ಲಿ ಒಬ್ಬ. ಆದ್ರೂ ನಾವು ಒಂದ್ ಕೇಸನ್ನ ಕೈ ಇಟ್ರೆ ಮಾಹಿತಿ ಮಾತ್ರ ಖರಾಬ ಕಲೆ ಹಾಕ್ತಿವಿ. We information is power, and with information we suck their blood. ನೋಡು, ನಾನು CM ಹೇಳ್ಬೇಕು, ನಾಗಲಕ್ಷ್ಮಿ ಚೌಧರಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ನಾನು CM ಅಲ್ಲ, ಬಟ್ ಆದ್ರೆ ನನ್ನದೇ ಆದಂತ ರೀತಿನಲ್ಲಿ ಅವ್ರ ಕೈಲಿ ಕೆಲಸ ಮಾಡಿಸಿದೆ. ನನಗೆ ಕೆಲಸ ಮಾಡಿಸೋದು ಗೊತ್ತು, ನನಗೆ ಕೆಲಸ ಮಾಡಿಸೋದು ಗೊತ್ತು. ಸಾರಿಗೆ ಸಚಿವರು, ಏಯ್ ಮೀಟರ್ ಹಾಕಿಲ್ಲ ಅಂತಂದ್ರೆ ಆಟೋಗಳನ್ನ ಸೀಸ್ ಮಾಡಿ, ನಾನು CM ಅಲ್ಲ, ಬಟ್ ಆದ್ರೂ ಅವ್ರ ಕೈಲಿ ಕೆಲಸ ಮಾಡಿಸದ್ನ, ನನ್ನ ಧ್ವನಿ ಅವ್ರ ಕೈಲಿ ಕೆಲಸ ಮಾಡಿಸ್ತಾ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಕೆಲಸ ಮಾಡಿದ್ದಾರೆ. With a great respect madam, with a great respect. ನಾನು ಸ್ವಲ್ಪ ಹುಡುಗಾಟ ಇರ್ಬೋದು, ಬಟ್ ಆದ್ರೆ ನಿಮ್ಮ ಮೇಲೆ, ಈ ಒಂದು ಸಂಸ್ಥೆ ಮೇಲೆ, ಈ ಒಂದು ಸರ್ಕಾರದ ಮೇಲೆ, ಈ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿರುವಂತ ವ್ಯಕ್ತಿ ನಾನು. ಸ್ವಲ್ಪ ತಲಾಟೆ ಮಾಡ್ಬೋದು, ಕಿಂಡಲ್ ಮಾಡ್ಬೋದು, ಬಟ್ ಆದ್ರೆ ಅದು ಏನೋ ವ್ಯವಸ್ಥೆಯನ್ನ ಸರಿಪಡಿಸಕ್ಕೆ ಮಾಡೋ ಅಂತ ಕೆಲಸ ಬಿಟ್ರೆ ನನ್ನ ಸ್ವಾರ್ಥ ಏನೂ ಇಲ್ಲ. ಏನೇ ಸ್ನೇಹಿತರೆ, ಈ ಎಲ್ಲಾ ವಿಚಾರ ತಿಳಿಸುತ್ತಾ CM Siddaramaiah ಈ ಒಂದು ಸರಣಿ ಕೊಲೆ ಮೇಲೆ ಒಂದು ದೊಡ್ಡ ಬ್ರಹ್ಮಾಸ್ತ್ರವನ್ನ ರೆಡಿ ಮಾಡ್ಕೊಂಡಿದ್ದಾರೆ, ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಡೆಫಿನೆಟ್ಲಿ ಈ ಒಂದು ಪ್ರಕರಣ ಒಂದು ನ್ಯಾಯಯುತವಾಗಿ ಒಂದು ಲಾಜಿಕಲ್ ಕನ್ಕ್ಲೂಷನ್ ಹೋಗುತ್ತೆ. ಧರ್ಮಸ್ಥಳದ ಪ್ರಕರಣದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ರಿಗಾರ್ಡಿಂಗ್ ಈ ಸೀರಿಯಲ್ ಸೌಜನ್ಯ ಪ್ರಕರಣ, ಎಸ್ ಎಸ್ ಎಲ್ಲ ಎಷ್ಟೋ ಜನ ಕೇಳ್ತಾ ಇದ್ರು, ಸರ್ ಸೌಜನ್ಯ ಇಲ್ಲ ಇಲ್ಲ ಸೌಜನ್ಯ ಇಂಥ ಸೌಜನ್ಯ ಅಂತವ್ರು 1000 ಜನ ಹತ್ಯೆ ಆಗಿದೆ, ಅತ್ಯಾಚಾರ ಆಗಿದೆ, ಮುಚ್ಚಾಕಿದ್ರೆ. ಸೌಜನ್ಯ ಈ ಒಂದು ಹತ್ಯಾಕಾಂಡದ ಒಂದು ಭಾಗ ಬಿಟ್ರೆ ಇದು ಸೌಜನ್ಯ ಪ್ರಕರಣ ಅಲ್ಲ. This is a mass killing, mass raping, mass burying. ದುಡ್ಡಿದೆ, ದೈವ ಮಾನವ, ಒಂದು ಇಮೇಜ್ ಇದೆ, ಪವರ್ ಇದೆ, ಇನ್ಸ್ಟಿಟ್ಯೂಷನ್ಸ್ ಇದೆ. ಅಕಸ್ಮಾತ್ ಮಾಡಿ ಓಡೋಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾರು ನಾವ್ಯಾರು ಕೇಳಿಲ್ಲ ಅಂತಂದ್ರೆ ಅವರಿಬ್ಬರು ಹೆಲ್ಪ್ ಮಾಡೇ ಮಾಡ್ತಾರೆ ಓಡೋಕೆ. ಸೊ ಎಲ್ಲ ಧೈರ್ಯ ಇದೆ. ಹಂಗಾಗಿನೇ ಈ ರೇಪುಗಳನ್ನ ಮಾಡಿರೋದು ಈ ಮುನ್ನೆವು. ಏನ್ ಮಾಡೋಣ? ಯಾರಾದ್ರೂ ಅನಾಥರು ಸಿಕ್ಕರೆ ಅಲ್ಲಿ ಸುತ್ತಮುತ್ತ ಧರ್ಮಸ್ಥಳದ ಆಟೋದವರು, ಈ ಕಸ ಗುಡ್ಸೋರು, ಪೌರ ಕಾರ್ಮಿಕರುಗಳು, ಅವರೆಲ್ಲ ಒಂಥರ CID ಇದ್ದಂಗೆ. ಓ ಯಾವ್ದೋ ಫಿಗರ್ ಹೋಯ್ತೈತೆ, ನಮ್ಮ ಚಿಕ್ಕ ದಣಿಗ್ ಬೇಕು ಇದು, ಇದು ಚಿಕ್ಕ ದಣಿ ಮಗುಗೆ, ಮಗನ್ಗೆ, ಇದು ದೊಡ್ಡ ದಣಿಗೆ, ಈ ತರ ಸ್ಕೆಚ್ ಹಾಕೊಂಡು ಇವ್ರು ಮಾಡ್ತಾ ಇದ್ದಂತ ಕೆಲಸ ಈಗ ಹೋಲ್ಸೇಲ್ ಆಗಿ ಎಲ್ಲ ತಗಲ ಹಾಕೊಂಡವ್ರು. ಯಾಕಂದ್ರೆ ಆ Bhima is the most important witness, most important witness. ಆ ಬರೀ ಕಂಪ್ಲೇಂಟ್ ಅಲ್ಲ, is one of the most important witness. ನಾನು ಖಂಡಿತ ಗೊತ್ತಿಲ್ಲ 164 ಸ್ಟೇಟ್ಮೆಂಟ್ ಅಲ್ಲಿ ಭೀಮಾ ಏನ್ ಹೇಳಿದಾನೆ ಅಂತ ನಾವು ಖಂಡಿತ ಗೊತ್ತಿಲ್ಲ, ನಾನು ಅದನ್ನ ಕೇಳಕ್ ಹೋಗಿಲ್ಲ. But I know he might have spoken the truth, facts ಅಲ್ಲಿ ಇರ್ತಾನೆ ಅಂತ ನನಗೊಂದು ನಂಬಿಕೆ ಇದೆ, ನನ್ನ inner pulse. But whatever it is there, we have to take this. ಸಮಾಜದಲ್ಲಿ ಅದೇ ಹೇಳ್ತಾರೆ ರವಿಚಂದ್ರನ್ ಹಾಡಿದೆ, ನಡು ರಾತ್ರಿ ಸ್ವಾತಂತ್ರ್ಯ ಕೊಟ್ಟರೆ ನೀವು ತಂದು ಬೀದಿಲಿ ಇಟ್ಟರೆ, ನಮ್ಮ ಊರು ಎಂದು ರಾಮ ರಾಜ್ಯವಾಗದು, ನಮ್ಮ ತಟ್ಟಿಗಿರೋ ಶಾಪ ಬಿಟ್ಟು ಹೋಗದು, ವೇದಾಂತ ನುಡಿವ ನಾಡಿನಲ್ಲಿ ಹೀಗೇಕೆ ನೀವು ಬಾಳುವಿರಿ, ಹೆಣ್ಣನ್ನು ಪೂಜಿಸೋ ಭೂಮಿಯಲಿ ಈ ರೀತಿ ಸರಿಯೇ ಯೋಚಿಸಿರಿ, ಗಾಂಧಿ ಇದ್ದ ದೇಶ ನನ್ನದು, ಬುದ್ಧನಿದ್ದ ಭೂಮಿ ನನ್ನದು.
Suddi 18 ಸದಾ ನಿಮ್ಮೊಂದಿಗೆ.